ಹಾಯ್ ಹಲೋ ಎಲ್ರಿಗೂ, welcome back to my channel. ಇದೆ ಫಸ್ಟ್ ಟೈಮ್ ನನ್ನ ಚಾನಲ್ ನೋಡ್ತಾ ಇದ್ದರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಬೆಲ್ ಬಟನ್ನ ಕ್ಲಿಕ್ ಮಾಡಿ. ಇವತ್ತಿನ ಸೀರಿಯಲಲ್ಲಿ ಏನಾಗ್ತಿದೆ ಅಂತ ನೋಡೋದಾದರೆ, ಈ ಕಡೆ ಕರುಣ ಬಂದುಬಿಟ್ಟು ಇಬ್ಬರು ಸೇಮ್ ಡ್ರೆಸ್ ಮಾಡ್ಕೊಂಡಿದ್ದೀವಲ್ಲ ನಾವು ಅಂತ ಕರುಣ ಹೇಳ್ತಾ ಇರ್ತಾನೆ. ಸಾಹಿತ್ಯ ಬಂದುಬಿಟ್ಟು ಏನು ಇಬ್ಬರು ಸೇಮ, ನಾವಿಬ್ಬರು ಸೇಮ್ ಆಗೋಕ್ಕೆ ಸಾಧ್ಯನೇ ಇಲ್ಲ ಅಂತ ಸಾಹಿತ್ಯ ಹೇಳ್ತಾ ಇರ್ತಾಳೆ. ಹಾಗೆಯೇ ಡ್ರೆಸ್ ಕೂಡ ಸಖತ್ತಾಗಿ ಕಾಣಿಸ್ತಾ ಇರುತ್ತೆ ಇಬ್ಬರಿಗೂ ಕೂಡ. ಹಾಗಾಗಿ ಸಾಹಿತ್ಯ ಹೇಳ್ತಾಳೆ, ಇಬ್ಬರು ಮ್ಯಾಚ್ ಆಗೋಕ್ಕೆ ಆಗಲ್ಲ, ನಾ ಹೋಗ್ಬಿಟ್ಟು ಬಟ್ಟೆ ಚೇಂಜ್ ಮಾಡ್ಕೊಂಡು ಬರ್ತೀನಿ ಅಂತ ಸಾಹಿತ್ಯ ಹೋಗ್ತಾಳೆ. ಈ ಕಡೆ ಅವ್ರ ಅಮ್ಮ ನೋಡಿದ್ರೆ ಮನೆಯಿಂದ ಹೊರಗಡೆ ಹಾಕಿರೋ ಅಂಥ ಆಯಮ್ಮನಿಗೆ ಅದನ್ನೆಲ್ಲ ಮಾತಾಡ್ತಾ ಇರ್ತಾರೆ. ಅವ್ರ ಮಾವ ಮತ್ತು ಈ ಕಡೆ ಅರುಂಧತಿ ಮಾತಾಡ್ತಾ ಇರಬೇಕಾದ್ರೆ, ಇದನ್ನೆಲ್ಲ ನನ್ನ ಸವತಿ ಮಗ ಅವನ್ನೇ ಕರ್ಕೊಂಬಂದ್ಬಿಡ್ತಾಳೆ ನೋಡ್ತಾ ಇರು ಅಂತ ಹೇಳ್ತಾ ಇರ್ತಾರೆ. ಆವಾಗಲೇ ಕರುಣ ಬಂದುಬಿಟ್ಟು ಅಮ್ಮನ ಆಯಮ್ಮನ ಹೊರಗಡೆ ಹಾಕಿರೋ ಅಂದಂಥ ಆಯಮ್ಮನ ಬಂದುಬಿಟ್ಟು ಹೊರಗಡೆ ಬಾ ಅಮ್ಮ ನೀನು ಒಳಗಡೆ ಅಂಥೇಳಿ ಕರೀತಾ ಇರ್ತಾನೆ ಕರುಣ. ಆವಾಗ ಅರುಂಧತಿ ಹೇಳ್ತಾಳೆ, ನೋಡು ಕರುಣ ಕರೀಯಕ್ಕೆ ಹೋಗ್ಬೇಡ ಅಂತ ಹೇಳ್ತಾ ಇರ್ತಾಳೆ. ಅಷ್ಟೊತ್ತಿಗೆ ಅವನು ಕರುಣ, ಅಮ್ಮ ನೋಡು ನೀನು ಹೇಗೆ ನನ್ನ ಮೇಲೆ ಪ್ರೀತಿ ಇಟ್ಟಿದೆಯೋ ಅದೇ ಥರ ನಿಮ್ಮಮ್ಮ ಕೂಡ ನಿಮ್ಮ ಮೇಲೆ ಪ್ರೀತಿ ಇಟ್ಟಿದ್ದಾಳೆ ಅಂತ ಅರುಂಧತಿಗೆ ಕರುಣ ಹೇಳ್ತಾ ಇರ್ತಾನೆ. ಮತ್ತು ಅಮ್ಮ ಕೂಡ ಇದ್ರೇ ಚೆನ್ನಾಗಿರುತ್ತೆ ಅಮ್ಮ, ಈ ಬೇಡ ಅಂತ ಹೇಳಬೇಡಮ್ಮ ಅಂತ ಅಮ್ಮನಿಗೆ ಸಮಾಧಾನ ಮಾಡಿಬಿಟ್ಟು ಈ ಕಡೆ ಆಯಮ್ಮನ ಕರ್ಣ ಒಳಗಡೆ ಕರ್ಕೊಂಡು ಬರ್ತಾನೆ. ಮತ್ತು ಕರ್ಣ ಹೇಳ್ತಾ ಇರ್ತಾನೆ ಸಾ ಅರುಂಧತಿಗೆ, ನೋಡು ಅಮ್ಮ, ಯುಗಾದಿ ಅನ್ನೋದು ಒಂದು ಹೊಸ ಹಬ್ಬ ಇದ್ದವ್ರ ಥರ, ನಾವೆಲ್ಲರೂ ಸೇರಿ ಮಾಡಿದ್ರೇ ಚೆನ್ನಾಗಿರುತ್ತೆ, ಹೊಸ ವರ್ಷ ಅನ್ನೋದು ಹೊಸ ಹರುಷವನ್ನು ತಂದು ಕೊಡುತ್ತೆ ಅಂತ ಹೇಳ್ಬಿಟ್ಟು ಕರ್ಣ ಅವರು ಹೇಳ್ತಾ ಇರ್ತಾರೆ. ಆವಾಗಲೇ ಅವ್ರ ಅಮ್ಮನ್ನ ಒಳಗಡೆ ಕರ್ಕೊಂಡು ಕರ್ಣ ಹೊರಟೋಗ್ತಾನೆ. ಆವಾಗ ಕರ್ಣ ಒಳಗಡೆ ಎಲ್ಲರೂ ಸೇರಿ ಒಳಗೆ ಹೋಗ್ತಾರೆ. ಆವಾಗ ಅರುಂಧತಿ ಅಂತ ಇರ್ತಾಳೆ, ನೋಡು ಹೇಗೆ ಅಂತ ಹೇಗೆ ಬೆಳೆಸಿದ್ದೀನಿ ನನ್ನ ಮಗನ್ನ ಅಂತ ಹೇಳ್ಬಿಟ್ಟು ಅರುಂಧತಿ ತನ್ನಷ್ಟಕ್ಕೆ ತಾನೇ ಹೇಳ್ತಾ ಇರ್ತಾಳೆ. ನೋಡಿ ಎಲ್ಲನೂ ನಂಬಿ ಬಿಡ್ತಾನೆ ಕರುಣ ಅಂತೇಳಿ ಹೇಳ್ತಾ ಇರ್ತಾರೆ. ಈ ಕಡೆ ಸಾಹಿತ್ಯ ಎಷ್ಟು ಒಳ್ಳೆಯವನು ಅಂಥೇಳಿ ಮನಸ್ಸಲ್ಲೇ ಅನ್ಕೊ ಅಂದ್ಕೊಳ್ತಿರ್ತಾಳೆ. ಹಾಗಾಗಿ ತುಂಬ ಒಳ್ಳೆಯವನು ಅಂತ ಅವಳ ಮನಸ್ಸಲ್ಲಿ ಕೂಡ ಇರುತ್ತೆ. ಅಮ್ಮ ನೀನು ಎಷ್ಟು ಆರಾಮಾಗಿ ಇರ್ತೀದು ಒಂದು ಮನೆಯಲ್ಲಿ ಆಲದ ಮರ ಈ ಥರ, ನೀನಿದ್ರೇ ಚಂದ ಅಮ್ಮ, ನಾವೆಲ್ಲರೂ ಕೂಡ ಚೆನ್ನಾಗಿರೋಕ್ಕೆ ಆಗುತ್ತೆ ಅಂತ ಹೇಳ್ಬಿಟ್ಟು ಹೇಳಿರ್ತಾನೆ. ಈ ಕಡೆ ಮಲ್ಗಕ್ಕಂತ ಎಲ್ಲರೂ ಹೊರಟೋಗ್ತಾರೆ. ಮತ್ತು ಕರುಣ ಸಾಹಿತ್ಯ ಕೂಡ ಬರ್ತಾರೆ ರೂಮಲ್ಲಿ ಬಂದುಬಿಟ್ಟು ಕರುಣ ಮತ್ತು ಸಾಹಿತ್ಯ ಮಲಗಿರ್ತಾರೆ. ಆದರೆ ಕರುಣ್ಗೆ ನಿದ್ದೆನೇ ಬರ್ತಾ ಇಲ್ಲ. ಇದು ಏನಾಗ್ತಾ ಇದೆಯಪ್ಪ ನನ್ನ ಜೀವನದಲ್ಲಿ ಅಂತ ಹೇಳಿಬಿಟ್ಟು ಚಿಂತೆ ಮಾಡ್ತಾ ಇರ್ತಾನೆ. ಕರುಣ ಡೈಲಾಗ್ಸ್ ಎಲ್ಲ ಹೇಳ್ತಾ ಇರ್ತಾನೆ, ನಾನು ಕಮ್ಮಿ ಮಾಡಿದ್ದೀನಿ ಈ ಬೆಟ್ಟ ನಡುಗೋಡೆ ಥರ ದಿಂಬುಗಳನ್ನೆಲ್ಲ ಇಟ್ಬಿಟ್ಟು ಕರುಣ ಮಲ್ಕೊಳ್ತಾ ಇರ್ತಾವೆ. ಅವ್ನ ಕಾಟ ತಡೆಯೋಕ್ಕಾಗಲ್ಲಪ್ಪ ದೇವರೇ ಅಂತ ಹೇಳ್ಬಿಟ್ಟು ಮತ್ತೆ ಮತ್ತೆ ಕರುಣ ಸಾಹಿತ್ಯ ಕಾಡ್ತಾ ಇರ್ತಾಳೆ ಕರುಣನ. ಹಾಗಾಗಿ ಹೆಲ್ಮೆಟ್ ಧರಿಸಿ ಮಲ್ಕೊಂಡ್ಬಿಡ್ತಾನೆ ಕರುಣ. ಮತ್ತು ಕರುಣ ತುಂಬಾ ಕ್ಯೂಟಾಗಿ ಕಾಣಿಸ್ತಾ ಇರ್ತಾನೆ. ಹಾಗಾಗಿ ಕರುಣ ನೋಡು ಅಮ್ಮ ಅವರೆಲ್ಲರೂ ಇದ್ದರೆ ನಾವು ಚೆನ್ನಾಗಿರೋಕ್ಕಾಗೋದು ಮನೆಯಲ್ಲಿ. ಸಾಹಿತ್ಯನ ಕಾಟಕ್ಕೆ ಕರುಣ ಹೆಲ್ಮೆಟ್ ಧರಿಸಿ ಮಲ್ಕೊಳ್ತಾನೆ. ಇದೇ ಇವತ್ತಿನ ಎಪಿಸೋಡ್ ಆಗಿತ್ತು. Thank you for watching. Keep support. Love you. Bye bye. Thank you.